ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಬಸವೇಶ್ವರ ನಗರದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಇಂದು ಸಾರ್ವಜನಿಕರಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಾ ಸುಮಾರು ಸಾವಿರಕ್ಕಿಂತ ಹೆಚ್ಚು ಸಂಜೀವಿನಿ ಲಡ್ಡುಗಳನ್ನು ಉಚಿತವಾಗಿ ವಿತರಿಸಲಾಯಿತು ಇದರ ಮೂಲ ಉದ್ದೇಶವೇ ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಎಂಬ ಜಾಗೃತಿ ಮೂಡಿಸುವ ಕಾರ್ಯಕ್ರಮವಾಗಿರುತ್ತದೆ ಚಿಲುಮೆ ರವಿಕುಮಾರ್ ಅವರು ಮಾತನಾಡಿ ಈ ಲಡ್ಡುವನ್ನು ಯಾವುದೇ ಬ್ರ್ಯಾಂಡ್ ಮಾಡದೆ ವ್ಯಾಪಾರ ಮಾಡದೆ ಉಚಿತವಾಗಿ ಮನೆಯಲ್ಲಿ ತಯಾರಿಸಿಕೊಂಡು ಸೇವಿಸಿದಾಗ ಆರೋಗ್ಯ ವೃದ್ಧಿಯಾಗುತ್ತದೆ ಆರೋಗ್ಯವಿದ್ದರೆ ವ್ಯಕ್ತಿಯ ಉತ್ತಮ ಬೆಳವಣಿಗೆ ಸಹಕಾರಿಯಾಗುತ್ತದೆ ಎನ್ನುವ ಉದ್ದೇಶ ಮನಗಂಡು ನಮ್ಮ ಆಹಾರ ನಮ್ಮ ಆರೋಗ್ಯವೆಂಬ ಜಾಗೃತಿ ಅಭಿಯಾನಕ್ಕೆ ಭಾಗವಹಿಸಿ ಕೈಜೋಡಿಸಿ ಸಹಕರಿಸಬೇಕೆಂದು ಮನವಿ ಮಾಡಿದರು ನಮ್ಮ ಈ ಒಂದು ಎಲ್ಲ ಸಾರ್ವಜನಿಕ ಪ್ರೀತಿಯ ಬಂಧುಗಳಿಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ಏನು ಸೂರ್ಯನಾರಾಯಣ ಸ್ವಾಮಿಯನ್ನು ಆರಾಧಿಸುತ್ತಾ ನಾವೆಲ್ಲರೂ ಸುಗ್ಗಿ ಹಬ್ಬವನ್ನು ಎಲ್ಲರೂ ಸಡಗರದಿಂದ ಸಂಭ್ರಮದಿಂದ ಆಚರಿಸಿಕೊಂಡು ಈ ಒಂದು ನೂತನ ವರ್ಷವನ್ನು ಪ್ರಾರಂಭಿಸೋಣ ತಮ್ಮ ಭವಿಷ್ಯಗಳೆಲ್ಲ ಉಜ್ವಲವಾಗಲಿ ತಾವು ಅನ್ಕೊಂಡಿದ್ದಂಥ ಶಿಕ್ಷಣ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ಮತ್ತು ದುಡಿಮೆ ಬಗ್ಗೆ ಆಗಲಿ ತಾವು ಅನ್ಕೊಂಡ ಎಲ್ಲ ಕೆಲಸಗಳಲ್ಲೂ ಶ್ರೇಯಸ್ಸು ಸಿಗಲಿ ತಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಾ ನಮ್ಮ ಸಂಸ್ಥೆ ನಲವತ್ತೆರಡನೇ ವಾರದ ಏನು ವಿಶೇಷವಾಗಿ ನೂತನ ವರ್ಷದಲ್ಲಿ ಸಂಕ್ರಾಂತಿ ಹಬ್ಬದ ದಿವಸದೊಂದು ವಿಶೇಷ ದಿನ ಹದಿನಾಲ್ ಹದಿನೈದನೇ ತಾರೀಕು ಇವತ್ತು ಗುರುವಾರನೇ ಬಂದಿರೋದ್ರಿಂದ ನಮ್ಮ ಸಂಸ್ಥೆ ಏನು ಮಾತುಗೆ ಹಾಗೆ ಪ್ರತಿ ಗುರುವಾರ ಸಾವಿರ ಜನಕ್ಕಿಂತ ಹೆಚ್ಚು ಪಟ್ಟು ಸಾರ್ವಜನಿಕ ಸ್ಥಳಗಳಾದ ಏನು ಪಾರ್ಕ್ಗಳಲ್ಲಿ ಉದ್ಯಾನವನಗಳಲ್ಲಿ ಸಂಜೀವಿ ಲಡ್ಡು ಹೃದಯ ರಕ್ಷಕ ಜೀವರಕ್ಷಕ ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮದ ಜಾಗೃತಿ ಕಾರ್ಯಕ್ರಮವನ್ನು ನಲವತ್ತೆರಡನೇ ವಾರ ಪ್ರಸ್ತುತವಾಗಿ ಯಶಸ್ವಿಯಾಗಿ ಮಾಡ್ಕೊಳ್ತಾ ಬರ್ತಿದ್ದೀವಿ ಈ ಒಂದು ಲಡ್ಡು ಉಚಿತವಾಗಿ ನಾಲ್ಕಾರು ಜನಗಳಿಗೆ ಸಾರ್ವಜನಿಕವಾಗಿ ಅವರವರ ಮನೆಗಳಲ್ಲೇ ತಯಾರು ಮಾಡಿಕೊಂಡು ಸೇವಿಸ್ಬೋದು ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮ ನಾವು ಇವತ್ತು ಎಲ್ಲರೂ ಒತ್ತಡದ ಕೆಲಸದಲ್ಲಿದ್ದೀವಿ ಹಾಗಾಗಿ ಈ ಹೊಸ ವರ್ಷದಿಂದ ಈ ಎಲ್ಲರೂ ದೃಢ ಸಂಕಲ್ಪ ಮಾಡಿ ತಮ್ಮ ಆರೋಗ್ಯದ ಬಗ್ಗೆ ಎಲ್ಲರೂ ಕಾಳಜಿ ಇಟ್ಕೊಳ್ಳಿ ಆರೋಗ್ಯ ಇದ್ದರೆ ಭಗವಂತ ತಮ್ಮೆಲ್ಲ ಯಶಸ್ಸನ್ನು ಸಂಪೂರ್ಣವಾಗಿ ತಮಗೆ ಸಿಗ್ತದೆ ಆ ಒಂದು ಉದ್ದೇಶದಿಂದ ಸದುದ್ದೇಶದಿಂದ ನಮ್ಮ ಸಂಸ್ಥೆ ರಾತ್ರಿ ಇಡೀ ಹಲವಾರು ಕೆಲಸಗಳನ್ನು ಈ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸಿದ್ಧರಾಗಿ ಬಂದು ನಮ್ಮೆಲ್ಲ ತಂಡದ ಪದಾಧಿಕಾರಿಗಳು ಮತ್ತು ನಮ್ಮೆಲ್ಲ ಪೋಷಕರು ಅಕ್ಕಂದಿರು ಮಾರ್ಗದರ್ಶಕರು ಮತ್ತು ಈ ಒಂದು ಭಾಗದಲ್ಲಿನ ಬಂದಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಮತ್ತು ಅದಷ್ಟೇ ಅಲ್ಲದಲೇ ತಾವು ನಮ್ಮ ಕಾರ್ಯಕ್ರಮಗಳದೇ ಯಾವುದೇ ಕಾರ್ಯಕ್ರಮಗಳಿಗೂ ಸಾರ್ವಜನಿಕವಾಗಿ ನಾಲ್ಕಾರು ಜನಕ್ಕೆ ಜಾಗೃತಿ ಮೂಡಿಸೋಕ್ಕೆ ತಮ್ಮ ಒಂದು ಏನು ಸಮಯದವನ್ನು ಬೇರೆ ಕೆಲಸಗಳನ್ನು ತಮ್ಮ ಕೆಲಸಗಳನ್ನು ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಮಾಧ್ಯಮ ನನ್ನ ಬಾಂಧವರಿಗೂ ಉದಯಪೂರ್ವಕವಾದಂಥ ಅಭಿನಂದನೆಗಳು ಮತ್ತು ತಮ್ಮೆಲ್ರಿಗೂ ಏನು ಮಕರ ಸಂಕ್ರಾಂತಿ ಈ ಸಮಸ್ತ ನಾಡಿನ ಜನತೆಗೆ ನಮ್ಮ ಕರ್ನಾಟಕದ ಏನು ನಮ್ಮ ರೈತರ ಚಿಂತನೆಗಳನ್ನು ಅಲೋ ಅವಲೋಕಿಸುವಂತಹ ಇವತ್ತು ರೈತರ ಚಿಂತನೆಗಳು ಎಲ್ಲ ಕಾಣೆ ಆಗ್ತಾ ಇದ್ದಾವೆ ಪ್ರತಿ ಹಳ್ಳಿಗಳಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬದ ಸುಗ್ಗಿ ಸಂಭ್ರಮ ಸ್ವಲ್ಪ ಕಡಿಮೆ ಇದೆ ನಾವೆಲ್ಲ ನಗರ ಪ್ರದೇಶಗಳಿಗೆ ವಲಸೆ ಬಂದಿರೋದ್ರಿಂದ ನಗರಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿಸಿ ಅದೇ ರೀತಿ ಪ್ರತಿಯೊಂದು ಹಳ್ಳಿಯಲ್ಲಿರೋ ಎಲ್ಲ ಯುವಕರಿಗೂ ಅಕ್ಕಂದಿರಿಗೂ ಮಾತಂದಿರು ಅಣ್ಣಂದಿರು ಎಲ್ಲರೂ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಖುಷಿಯಾಗಿ ಆಚರಣೆ ಮಾಡೋಣ ತಮ್ಮ ಎಲ್ಲ ಕಷ್ಟಗಳು ಆ ಸೂರ್ಯನಾರಾಯಣ ಸ್ವಾಮಿ ತಮಗೆ ಪರಿಹರಿಸಲಿ ಎಲ್ರಿಗೂ ಒಳ್ಳೆಯದಾಗಲಿ ಧನ್ಯವಾದಗಳು ಥ್ಯಾಂಕ್ ಯು ಅದರ ಬಂದು ಇನ್ನೂ ಹಲವಾರು ತಂಡಗಳು ಬಂದಿದ್ರು ಅವರೆಲ್ಲ ನಮಗೆ ಶುಭ ಹಾರೈಸಿದ್ರು ಅದಷ್ಟೇ ಅಲ್ಲದಲ್ಲೇ ಅವರು ಪ್ರತಿ ತಿಂಗಳಿಗೊಮ್ಮೆ ನಮ್ಮ ಈ ಒಂದು ಜಾಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಅಂತ ಹೇಳಿದರೆ ನಾವು ಅವರ ಇದನ್ನು ಪರಿಗಣನೆ ತಗೊಂಡು ನಾವು ಒಂದು ಒಂದು ತಿಂಗಳಿಗಾಗೋದಿಲ್ಲ ಅಂದರು ನಾವು ಯಾಕೆಂದ್ರೆ ಸುತ್ತಮುತ್ತಲ ಹಲವಾರು ಪಾರ್ಕ್ಗಳಿದ್ದಾವೆ ಹಲವಾರು ಸ್ಥಳಗಳಿದಾವೆ ಈಗಾಗಲೇ ಎಲ್ಲರಿಗೂ ಅಂತ ತಿಳಿಸಿದೀವಿ ಎಲ್ರೂ ನಮ್ಗೆ ಕರೆ ಮಾಡಿ ನಮ್ಗೆ ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ ಕೇಳ್ತಿದ್ರೆ ಆ ಒಂದು ಉದ್ದೇಶದಿಂದ ಕನಿಷ್ಠ ಮೂರು ತಿಂಗಳಿಗಾದ್ರೂ ಒಂದ್ಸತಿ ಇಲ್ಲಿ ಬಂದು ಮಾಡ್ತೀವಿ ಅನ್ನೋ ಒಂದು ವಿಶೇಷತವನ್ನ ಅವ್ರಿಗೆ ಇವತ್ತು ನಾವು ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಒಪ್ಕೊಂಡು ಮೂರು ತಿಂಗಳಿಗೊಮ್ಮೆ ಈ ಬಾರಿ ಇಲ್ಲಿ ಸಂಜೀವ್ ಲಡ್ಡು ವಿತರಣಾ ಕಾರ್ಯಕ್ರಮ